ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಸಾಹಿತಿಗಳ ಸಾಹಿತ್ಯದ ಚಿಂತನ ಮಂಥನ ಕಾರ್ಯಕ್ರಮ ಇದು 26ನೇದು. ನುಡಿತೇರಿಗೆ ನೂರೊಂದು ನಮನ. ಈ ಕಾರ್ಯಕ್ರಮದ ಉಪನ್ಯಾಸಕರಾದಂಥ ಡಾಕ್ಟರ್ ಗಜಾನನ ಸೌರನ್ ಅವರೇ, ಇವತ್ತು ಅವರು ಎಂ.ಎಸ್. ಇಂಚಲ್ ಅವರ ಬದುಕು ಬರಹ ಕುರಿತು ಉಪನ್ಯಾಸವನ್ನು ನೀಡಲು ಕೇಳಿಕೊಂಡಾಗ ಅವರು ಸ್ವ ಇಚ್ಛೆಯಿಂದ ನಾನು ಅವರದ ಪರಿಚಯ ಮಾಡ್ತೇನೆ ರೀ, ನಮ್ಮೂರ ಚಿಕ್ಕ ಬಾಗೇವಾಡಿ, ಅವರು ಹಿರಿಯ ಬಾಗೇವಾಡಿ ಅಂತ ಹೇಳಿದರು. ಅವರಿಗೂ ಸಹಿತ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇವತ್ತಿನ ಈ ಮುಖ್ಯ ಅತಿಥಿಗಳಾಗಿ ಆಗಮಿಸಲು ಶ್ರೀಯುತ ಬಿ.ಕೆ. ಮಲಾಬಾದಿ ಅವರು, ಹಿರಿಯ ಸಾಹಿತಿಗಳು, ಅವರನ್ನು ಕೇಳಿಕೊಂಡಾಗ ಅವರು ಸಹಿತ ಸ್ವಮನಸ್ಸಿನಿಂದ ಒಪ್ಪಿಕೊಂಡರು. ಅವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇವತ್ತಿನ ಅಧ್ಯಕ್ಷ ಸ್ಥಾನವನ್ನು ಶ್ರೀ ಸರಾಸರಿ ಅವರು ವಹಿಸಿಕೊಳ್ಬೇಕಂತಂದಾಗ ಅವರು ಸಹಿತ ವಹಿಸಿಕೊಂಡಿದ್ದಾರೆ. ಅವರಿಗೂ ಅನಂತ ಧನ್ಯವಾದಗಳು. ಅದೇ ರೀತಿ ಇವತ್ತ ದಿವಂಗತ ಶ್ರೀ ಎಸ್.ವಿ. ಪಾಗಿ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಇದ್ರೊಳಗನ ಮಾಡೋಣ ಅಂತೇಳಿ ಅದನ್ನು ಇಟ್ಕೊಂಡವ. ಅದರ ಉಪನ್ಯಾಸವನ್ನ ಶ್ರೀಯುತ ಡಾಕ್ಟರ್ ಅಭ ಇಟಗಿ ಅವರು ಕೇಳಿಕೊಂಡಾಗ ಅವರು ಒಪ್ಪಿಕೊಂಡಿದ್ದಾರೆ. ಅವರಿಗೂ ಕೂಡ ಅನಂತ ಧನ್ಯವಾದಗಳು. ಅವರ ವಿಷಯ ವಚನಗಳಲ್ಲಿ ನಿಜ ಭಕ್ತಿಯ ನಿಲುವು. ಅವರು ಎಸ್.ವಿ. ಪಾಗಿ ಅವರು ವಚನ ಸಾಹಿತ್ಯದ ಮೇಲೆ ದತ್ತಿ ಇಟ್ಟಿದ್ದಾರೆ. ಯಾವುದಾದ್ರೂ ಒಂದು ಪ್ರತಿ ವರ್ಷ ಒಂದು ವಚನದ ಮೇಲೆ ಉಪನ್ಯಾಸವನ್ನು ನೀಡಲು ಆ ಒಂದು ಅವ್ರದ್ದೊಂದು ದತ್ತಿ ಕಾರ್ಯಕ್ರಮ ಇದ್ರೊಳಗನ ನಾವು ಏರ್ಪಾಡು ಮಾಡಿದ್ದೇವೆ. ಆ ನಂತರ ಈಗ ಬಹಳಷ್ಟು ಮಂದಿ ಪತ್ರ ಬರೆಯತ್ತಾರೆ. ಏನ್ ಬರ್ತಾರಪ್ಪ ಅಂತಂದ್ರೆ, ಮೇಡಮ್ ಅವ್ರಿಗೆ ಏನ್ರಿ ಬರೀ ಉಪನ್ಯಾಸನ ಬರೀ ಒಬ್ಬರನ್ನ ಇದನ್ನ ಮಾಡ್ತೀರಿ ಹೈಲೈಟ್, ಒಂದು ಕವಿಗೋಷ್ಠಿ ಹೇಳ್ರಿ, ಒಂದು 20 ಮಂದಿ ಬರ್ತಾರೆ, 10 ಮಂದಿ ಹೆಣ್ಮಕ್ಳು ಬರ್ತಾರೆ, 10 ಮಂದಿ ಗಂಡ್ಮಕ್ಳು ಬರ್ತಾರೆ, 20 ಮಂದಿ ಹಾಕೋ ನಾವ ನಮ್ಗೆ ಕವಿಗೋಷ್ಠಿ ಹೇಳ್ರಿ ಅಂತೇಳಿ ಬಹಳಷ್ಟು ಮಂದಿ ಒತ್ತಾಯ ಮಾಡೋಣ. ಮುಂದಿನ ತಿಂಗಳ ಕವಿಗೋಷ್ಠಿಯನ್ನ ಇಟ್ಕೋಬೇಕಂತ ಮಾಡಿದ್ದೇವ, 11 ಅಕ್ಟೋಬರ್ ತಿಂಗಳ. ಆ ನಂತರ ಇನ್ನು ನಮ್ಮದು ವಾರ್ಷಿಕ ಸಾಮಾನ್ಯ ಸಭೆ ಹೋದ ತಿಂಗಳನ್ನ ಇತ್ತು. ಅದು ಯಾವುದೋ ಒಂದು ಇದರಿಂದ ಬಳ್ಳಾರಿ ಒಳಗೆ ರದ್ದಾಗಿತ್ತು. ಆ ಕಾರಣದಿಂದ ಅದನ್ನ 108ನೆಯ ಹಾಗೂ 2023-24ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ದಿನಾಂಕ 5/10/2025ರಂದು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಲ್ಲಳ್ಳಿ ಸತ್ಯಕಾಮ ಪ್ರತಿಷ್ಠಾನ ಸುಮ್ಮನೆಯಲ್ಲಿ ಪರಿಷತ್ತಿನ ಅಧ್ಯಕ್ಷರ ನಾಡೋಜ ಮಹೇಶ್ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದೆ. ಆ ಒಂದು ಸಾಮಾನ್ಯ ಸಭೆಗೆ ಬಳ್ಳಾರಿಯಲ್ಲಿ ಇಟ್ಟಾಗ ಬಹಳ ಅನಾನುಕೂಲ ಆಗ್ತದ, ಅನಾನುಕೂಲ ಆಗ್ತದ ಅಂತೇಳಿ ಬಹಳಷ್ಟು ಜನ ಹುಲ್ಲು ಎಬ್ಬಿಸಿದಾಗ ಅದನ್ನ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ತಾಲೂಕಿನ ಕಲ್ಲಳ್ಳಿಯಲ್ಲಿ 5/10/2025ಕ್ಕೆ ಸರ್ವಸಾಧಾರಣ ಸಭೆಯನ್ನ ಏರ್ಪಡಿಸಿರುತ್ತಾರೆ. ಇಷ್ಟು ಹೇಳಿ ನಾನು ಒಂದೆರಡು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.